ಈ ದೇಶದಲ್ಲಿ ಹಿಂದೂ ಮತ್ತು ಮುಸಲ್ಮಾನರ ಮಧ್ಯೆ ಒಂದು ಕಮ್ಯುನಲ್ ಟೆನ್ಷನ್ ಆಗಬೇಕು, ಹಿಂದೂ ಮತ್ತು ಮುಸಲ್ಮಾನರು ಜಗಳವನ್ನ ಆಡಬೇಕು ಅನ್ನುವಂತ ಉದ್ದೇಶವನ್ನಿಟ್ಟು ಮಾಡಿದಂತ ಇದು ಕೃತ್ಯ ಪೆಹಲ್ಗಾಮ್ನ ಕೃತ್ಯ. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿಗೆ ಪೆಹಲ್ಗಾಮ್ನಲ್ಲಿ ಅದರ ಹಿಂದೆ ಹಲವಾರು ಬಾರಿ ನಮ್ಮ ದೇಶದ ಆತ್ಮವನ್ನ ಒಡೆಯುವಂತ ಪ್ರಯತ್ನವನ್ನ ಪಾಕಿಸ್ತಾನ ಮಾಡಿದೆ. ಆದ್ರೆ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿನಂದು ಮಾಡಿರುವಂತ ದಾಳಿ ಏನಿತ್ತ ಅದು ಸಾಧಾರಣವಾದ ದಾಳಿ ಅಲ್ಲ. ಈ ದೇಶದ ಅಸ್ಮಿತೆಯನ್ನು ಒಡೆಯುವ ಪ್ರಯತ್ನವನ್ನು ಅವರು ಮಾಡಿದ್ರು. ಅಲ್ಲಿರುವಂತ ಪ್ರವಾಸಿಗರು ಯಾರಿದ್ರ ಅವರ ಧರ್ಮವನ್ನ ಪ್ರಶ್ನೆ ಮಾಡಿದ್ರು. ಮಕ್ಕಳು ಮತ್ತು ಹೆಂಡತಿಯ ಮುಂದೆ ಅವರ ಮನೆಯವರನ್ನ ಪಾಯಿಂಟ್ ಬ್ಲಾಂಕ್ ರೇಂಜ್ ನಲ್ಲಿ ಕೊಲ್ಲುವ ಪ್ರಯತ್ನವನ್ನ ಮಾಡಿದ್ರು. ಈ ದೇಶದಲ್ಲಿ ಹಿಂದೂ ಮತ್ತು ಮುಸಲ್ಮಾನರ ಮಧ್ಯೆ ಒಂದು ಕಮ್ಯುನಲ್ ಟೆನ್ಷನ್ ಆಗಬೇಕು, ಹಿಂದೂ ಮತ್ತು ಮುಸಲ್ಮಾನರು ಜಗಳವನ್ನ ಆಡಬೇಕು ಅನ್ನುವಂತ ಉದ್ದೇಶವನ್ನಿಟ್ಟು ಮಾಡಿದಂತ ಇದು ಕೃತ್ಯ ಪೆಹಲ್ಗಾಮ್ನ ಕೃತ್ಯ. ಇದು ಸಾಧಾರಣವಾದ ಒಂದು ಕೃತ್ಯ ಅಲ್ಲ. ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ನಮ್ಮ ಸರ್ಕಾರ, ನರೇಂದ್ರ ಮೋದಿಯ ಸರ್ಕಾರ, ಬಿಜೆಪಿಯ ಸರ್ಕಾರ ಕಿತ್ತೆಸೆದು ಮತ್ತೊಮ್ಮೆ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಯನ್ನ ಮಾಡಿ ಅರವತ್ತೈದು ಶೇಕಡ ಜನ ಚುನಾವಣೆಯಲ್ಲಿ ಪಾಲ್ಗೊಂಡು ಒಂದು ಪ್ರಜಾಪ್ರಭುತ್ವ ಮಾದರಿಯ ಒಂದು ಸರ್ಕಾರವನ್ನ ರಚನೆ ಮಾಡಿ ಅಲ್ಲಿ ಮತ್ತೊಮ್ಮೆ ಪ್ರಜಾಪ್ರಭುತ್ವವನ್ನ ಪ್ರತಿಷ್ಠಾಪಿಸಿ ಜನರ ಆಡಳಿತವನ್ನ ತಂದಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಭಯೋತ್ಪಾದಕ ದಾಳಿ, ಅಲ್ಲಿ ಪ್ರಜಾಪ್ರಭುತ್ವ ಇರಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಮತ್ತೊಂದು ಉದ್ದೇಶವನ್ನಿಟ್ಕೊಂಡು ಮಾಡಿರುವಂತಹ ಭಯೋತ್ಪಾದಕ ದಾಳಿ ಪೆಹಲ್ಗಾಮ್ನ ದಾಳಿ. ಪೆಹಲ್ಗಾಮ್ನ ದಾಳಿಯಲ್ಲಿ ಕೊಂದ ನಂತರ ಅವರ ಹತ್ರ ಹೇಳಿದ್ರು, ಆಪ್ ಜಾಕೆ ಮೋದಿ ಕೋ ಬತಾವ್, ದೇಶದಲ್ಲಿ ಹೋಗಿ ಹೇಳಿ ಅನ್ನುವಂತ ಮಾತನ್ನ ಅವರ ಹತ್ರ ಹೇಳಿದ್ರು. ಹಾಗಾಗಿ ಇದು ಭಾರತದ ಆತ್ಮದ ಮೇಲೆ ನಡೆದಂತ ದಾಳಿ, ಭಾರತೀಯತೆ ಮೇಲೆ ನಡೆದಂತ ದಾಳಿ, ಸನಾತನವಾದ ಸಂಸ್ಕೃತಿಯ ಮೇಲೆ ನಡೆದಂತ ದಾಳಿ. ನೋವನ್ನು, ಸೇಡನ್ನು, ದುಃಖವನ್ನು ತೋರಿಸ್ತಾ ಇದ್ದಂತ ಕಾಲ ಏಪ್ರಿಲ್ ಇಪ್ಪತ್ತೆರಡನೇ ಆ ದಾಳಿಯ ಕಾರಣಕ್ಕೆ ನಾವೆಲ್ಲ ಅನುಭವಿಸಿದ್ದೇವೆ. ನೋವು, ಸೇಡು, ದುಃಖ. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿನಿಂದ ನಾವು ಮೇ ಏಳನೇ ತಾರೀಕಿನವರೆಗೆ ಹದಿನೈದು ದಿವಸದ ಅವಕಾಶವನ್ನು ಪಾಕಿಸ್ತಾನಕ್ಕೆ ಕೊಟ್ಟಿದ್ದೆವು. ನಮ್ಮ ಸ್ಪಷ್ಟ ಸಂದೇಶ ಇತ್ತು ಪಾಕಿಸ್ತಾನಕ್ಕೆ ನಮ್ಮ ಪ್ರಧಾನಮಂತ್ರಿಗಳ ಮುಖಾಂತರ, ಯಾವ ಉಗ್ರವಾದ ಚಟುವಟಿಕೆಯನ್ನ ನಿಮ್ಮ ನೆಲದ ಮುಖಾಂತರ ನೀವು ಮಾಡ್ತಾ ಇದ್ದೀರಾ, ನಿಮ್ಮ ನೆಲದಲ್ಲಿ ಉಗ್ರವಾದಿ ಸಂಘಟನೆಗಳಿಗೆ ಪೋಷಿಸ್ತಾ ಇದ್ದೀರಾ, ಆ ಉಗ್ರವಾದಕ್ಕೆ ಪೂರಕವಾದ ವ್ಯವಸ್ಥೆ ಏನಿದೆ ಅದನ್ನ ಕಿತ್ತೆಸೆಯುವಂತ ಕೆಲಸವನ್ನ ಪಾಕಿಸ್ತಾನ ಮಾಡಬೇಕು. ಮಾಡದಿದ್ರೆ ಭಾರತವನ್ನ, ಭಾರತೀಯರನ್ನ, ಭಾರತದ ಮೇಲೆ ಆಗಿರುವಂತಹ ದಾಳಿಯನ್ನ, ದಾಳಿಯ ವಿರುದ್ಧ ಸೇಡನ್ನ ತೀರಿಸುವಂತ, ಅದರ ವಿರುದ್ಧ ಆಕ್ಷನ್ ಅನ್ನು ತೆಗೆದುಕೊಳ್ಳುವಂತ ಹಕ್ಕು ಭಾರತಕ್ಕಿದೆ ಅನ್ನುವಂಥದ್ದನ್ನು ನಮ್ಮ ಪ್ರಧಾನಮಂತ್ರಿಗಳು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಪಾಕಿಸ್ತಾನಕ್ಕೆ ಹೇಳಿದರು. ಆದ್ರೆ ಯಾವತ್ತೂ ಮಾತನ್ನು ಕೇಳದ, ಒಂದು ವ್ಯವಸ್ಥೆ ಇಲ್ಲದ ಪಾಕಿಸ್ತಾನ ಮತ್ತೊಮ್ಮೆ ಉಗ್ರವಾದಕ್ಕೆ ಬೆಂಬಲವನ್ನು ಕೊಡ್ತಾ ಬಂತು. ಬಂಧುಗಳೇ, ಇದರ ಮಧ್ಯೆ ನಾನು ಹೇಳಬೇಕು, ಈ ಘಟನೆಯ ಈ ಘಟನೆಯ ಜವಾಬ್ದಾರಿಯನ್ನ ಟಿ ಆರ್ ಎಫ್ ತೆಗೆದುಕೊಂಡಿತ್ತು. The resistance front ಅನ್ನುವಂಥ ಒಂದು ಸಂಘಟನೆ, ಲಷ್ಕರ್ ಎ ತೈಬಾದ ಮುಖವಾಡ ಇದು. ಇವತ್ತು ಲಷ್ಕರ್ ಎ ತೈಬಾ ಯು ಎನ್ ನಲ್ಲಿ ಪ್ರೆಸ್ಕ್ರೈಬ್ಡ್ ಆಗಿರುವಂತಹ ಒಂದು ಸಂಘಟನೆ, ನಿಷೇಧಿತವಾಗಿರುವಂತಹ ಒಂದು ಸಂಘಟನೆ ಆಗಿರುವ ಕಾರಣಕ್ಕೆ the resistance front ಅನ್ನುವಂಥ ಹೆಸರಿನಲ್ಲಿ ಒಂದಲ್ಲ ಎರಡು ಬಾರಿ the resistance front ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡಿತ್ತು. ಈ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರು ಇಲ್ಲಿದ್ದಾರೆ. ಪಾಕಿಸ್ತಾನ ಇವತ್ತು ಯು ಎನ್ ಸೆಕ್ಯೂರಿಟಿ ಕೌನ್ಸಿಲ್ನ ನಾನ್ ಪರ್ಮನೆಂಟ್ ಮೆಂಬರ್ ಆಗಿ ಕೂಡ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದೆ. ಅಲ್ಲಿ ಇರುವ ಕಾರಣಕ್ಕೆ the resistance front ಅನ್ನ ಯು ಎನ್ ರೆಸೊಲ್ಯೂಷನ್ ನಲ್ಲಿ ಕೂಡ ಅದನ್ನು ಸೇರಿಸದ ರೀತಿಯ ವ್ಯವಸ್ಥೆಯನ್ನ ಪಾಕಿಸ್ತಾನ ಮಾಡಿತ್ತು. ಭಾರತಕ್ಕೆ ಈ ಉಗ್ರಗಾಮಿಗಳನ್ನ, ಉಗ್ರವಾದ ವ್ಯವಸ್ಥೆಯನ್ನ ಮತ್ತು ಈ ಉಗ್ರವಾದಕ್ಕೆ ಪೋಷಿಸುತ್ತಿರುವವರ ಎಲ್ಲರ ವಿರುದ್ಧ ದಾಳಿ ಮಾಡುವಂತ ಅನಿವಾರ್ಯತೆ ಮತ್ತು ಜವಾಬ್ದಾರಿಯ ಕಾರಣಕ್ಕೆ ಮೇ ಏಳನೇ ತಾರೀಕಿಗೆ ಭಾರತದ ಸೇನಾಪಡೆಗಳು ಇತಿಹಾಸದಲ್ಲಿ ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಒಂಬತ್ತು ಟಾರ್ಗೆಟ್ ಟಾರ್ಗೆಟ್ಗಳಿಗೆ ಅತ್ಯಂತ ಪ್ರಿಸಿಷನ್ ಆಗಿ, ಕರಾರುವಕ್ಕಾಗಿ ಆ ಒಂಬತ್ತು ಟಾರ್ಗೆಟ್ಗಳನ್ನ ನ್ಯೂಟ್ರಲೈಸ್ ಮಾಡುವಂತ ಕೆಲಸವನ್ನ ಮಾಡಿತ್ತು. ಬಂದು ರೇಖೆ ಒಂಬತ್ತು ಟಾರ್ಗೆಟ್ಗಳೇನಿತ್ತ, ಕೆಲವೊಂದು ಟಾರ್ಗೆಟ್ಗಳು ನಮ್ಮ ಗಡಿ ರೇಖೆಯಿಂದ ಮುನ್ನೂರು ಕಿಲೋಮೀಟರ್ ಒಳಗಡೆ ಇತ್ತು. ಒಂಬತ್ತು ಟಾರ್ಗೆಟ್ಗಳು, ಆ ಒಂಬತ್ತು ಟಾರ್ಗೆಟ್ಗಳನ್ನ ನ್ಯೂಟ್ರಲೈಸ್ ಮಾಡುವಂತ ಕೆಲಸವನ್ನ ನಮ್ಮ ಸೇನಾ ಪಡೆಗಳು ಹೆಮ್ಮೆ ಪಡಬೇಕು ನಮ್ಮ ಇದಕ್ಕೆ. ಒಂದು ಆಪರೇಷನ್ ಅನ್ನು ಮಾಡಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಇಂಟೆಲಿಜೆನ್ಸ್ ಅನ್ನ ಗ್ಯಾದರ್ ಮಾಡಬೇಕು, ಆ ಇಂಟೆಲಿಜೆನ್ಸ್ ಏನ್ ಗ್ಯಾದರ್ ಆಯ್ತಾ ಅದನ್ನ ಡಿಸೆಮಿನೇಟ್ ಮಾಡಬೇಕು, ಯಾರು ಆ ದಾಳಿಗಳನ್ನ ಮಾಡ್ತಾರೋ ಅಲ್ಲಿ ಮುಟ್ಟಬೇಕು, ಆಮೇಲೆ ಎಕ್ವಿಪ್ಮೆಂಟ್ಗಳನ್ನ ಅಷ್ಟು ಟ್ಯೂನ್ ಅಪ್ ಮಾಡಬೇಕು, ಆಮೇಲೆ ಹೋಗಿ ಆ ದಾಳಿಗಳು ಸರಿಯಾದ ಸಮಯದಲ್ಲಿ ಎಲ್ಲವೂ ಸಿಂಕ್ರನೈಸ್ ಆಗಿ ಅಲ್ಲಿ ಹೋಗಿ ಹೊಡೆಯುವಂತ ಕೆಲಸವನ್ನ ಮಾಡಬೇಕು. ಒಂದು ಜವಾಬ್ದಾರಿಯುತ ರಾಷ್ಟ್ರ, ಒಂದು ಅತ್ಯಂತ ಪ್ರೊಫೆಷನಲ್ ಆಗಿರುವಂತಹ ಸೇನಾಪಡೆಗಳು ಮತ್ತು ಸಂಕಲ್ಪಬದ್ಧ ಜನರಿದ್ದಾಗ ಮಾತ್ರ ಈ ರೀತಿಯ ಕೆಲಸ ನಿರ್ವಹಿಸಲಿಕ್ಕೆ ಸಾಧ್ಯ ಮತ್ತು ಅದಕ್ಕೆ ಸೂಕ್ತವಾದ ನೇತೃತ್ವವನ್ನು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಒಂಬತ್ತು ಟಾರ್ಗೆಟ್ಗಳು, ಅದರಲ್ಲಿ ವಿಶೇಷವಾಗಿ ಎರಡು ಟಾರ್ಗೆಟ್ ಬಾವಲ್ಪುರ್ ಮತ್ತು ಮುರಿಡ್ಕೆ ಅನ್ನುವಂತ ಎರಡು ಟಾರ್ಗೆಟ್ ಏನಿದೆಯಾ, ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೈಬಾದ ಹೆಡ್ ಕ್ವಾರ್ಟರ್ಸ್ಗೆ ದಾಳಿ ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ.
ಪಾಕಿಸ್ತಾನ ಕಕ್ಕಾಬಿಕ್ಕಿಯಾದಂಥ ಪರಿಸ್ಥಿತಿ. ಕಕ್ಕಾಬಿಕ್ಕಿ ಎಲ್ಲಿವರೆಗೆ ಆದ್ರೆ ಅಂದ್ರೆ ಉಗ್ರವಾದಿಗಳು ಮತ್ತೆ ತಮ್ಮ ಮಧ್ಯೆ ಇರುವಂತ ನಂಟನ್ನು ಕೂಡ ಹಿಂದೆಲ್ಲ ಅಡಗಿ ಮಾಡ್ತಾ ಇದ್ರು. ಈ ಬಾರಿ ಆ ಉಗ್ರವಾದಿಗಳ ಅಂತ್ಯ ಸಂಸ್ಕಾರದಲ್ಲಿ ನೇರವಾಗಿ ಪಾಕಿಸ್ತಾನದ ಅಧಿಕಾರಿಗಳು, ಪಾಕಿಸ್ತಾನದ ಮಿಲಿಟರಿ ಅಧಿಕಾರಿಗಳು, ಉಳಿದ ಅಧಿಕಾರಿಗಳು ನೇರವಾಗಿ ಭಾಗವಹಿಸಿದಂಥ ಚಿತ್ರಗಳನ್ನು ನಾವೆಲ್ಲ ನೋಡಿದ್ದೇವೆ. ಆ ರೀತಿಯಾಗಿ ಪಾಕಿಸ್ತಾನಕ್ಕೆ ಹೊಡೆದಂತ ಆಪರೇಷನ್ ಆಪರೇಷನ್ ಸಿಂಧೂರ್. ಅದರ ನಂತರ ಆಗಿರುವಂತಹ ಘಟನೆಗಳನ್ನ ತಾವೆಲ್ಲ ನೋಡಿರ್ಬೋದು. ಏಳರಿಂದ ಹತ್ತನೇ ತಾರೀಕಿನ ಮಧ್ಯೆ ಆಗಿರುವಂತಹ ಘಟನೆಗಳು. ಒಂದು ಕಡೆಯಲ್ಲಿ ಭಾರತ ಒಂದು ಜವಾಬ್ದಾರಿತ ರಾಷ್ಟ್ರವಾಗಿ ರಾಷ್ಟ್ರವಾಗಿ ಉಗ್ರವಾದಿಗಳ ನೆಲೆಗಳ ಮೇಲೆ ಹೊಡಿಲಿಕ್ಕೆ ಪ್ರಾರಂಭ ಮಾಡಿದ್ರೆ, ಪಾಕಿಸ್ತಾನ ಸೇನೆ ನಮ್ಮ ಸಾಮಾನ್ಯ ಜನರ ಮೇಲೆ, ಗುರುದ್ವಾರಗಳ ಮೇಲೆ, ದೇವಸ್ಥಾನಗಳ ಮೇಲೆ, ಮಿಲಿಟರಿ ನೆಲೆಗಳ ಮೇಲೆ ದಾಳಿ ಮಾಡುವಂತ ಕೆಲಸವನ್ನು ಮಾಡಿದೆ, ಕಾನ್ವೆಂಟ್ ಮೇಲೆ ಕೂಡ. ಆ ಸಂದರ್ಭದಲ್ಲಿ ಸಹಜವಾಗಿ ನಮ್ಮ ಸೇನಾಪಡೆಗಳು ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದೆವು ಮತ್ತೆ ಆಪರೇಷನ್ ನಡೆಯಿತು. ಹತ್ತನೇ ತಾರೀಕಿಗೆ ಪಾಕಿಸ್ತಾನದ ಡಿ ಜಿ ಎಂ ನಮ್ಮ ಡಿ ಜಿ ಎಂ ಫೋನ್ ಮಾಡಿ ಸೀಸ್ ಫೈರ್ನ ಕಾಲನ್ನು ಅವ್ರು ಮಾಡ್ತಾರೆ ಮತ್ತೆ ಸೀಸ್ ಫೈರ್ ಕೂಡ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರ್ನ ತುಂಬಾ ವಿವರಗಳನ್ನ ಹೇಳುವಂತ ಸಮಯ ಇಲ್ಲಿಲ್ಲ. ಮುಂದಿನ ದಿವಸಗಳಲ್ಲಿ ಅದನ್ನ ಒಂದು ಕಾರ್ಯಕ್ರಮವನ್ನು ಮಾಡಿ ಅದನ್ನು ಹೇಳುವಂತ ಪ್ರಯತ್ನವನ್ನು ಮಾಡುವ. ಅದರ ಮುಂದುವರಿದ ಭಾಗವಾಗಿ ಈ ಡಿಪ್ಲೊಮ್ಯಾಟಿಕ್ ಮಿಷನ್ ನಲ್ಲಿ ನನಗೊಂದು ಅವಕಾಶವನ್ನ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ನಾನು, ನೀವು ಯಾವ ಈ ಅಭಿನಂದನೆಯನ್ನ ಮಾಡಿದ್ದೀರಾ, ಇದು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು, ನಮ್ಮ ಸೇನಾಪಡೆಗಳು ಮತ್ತು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸಲ್ಲಿಸಿರುವ ಗೌರವ ಅಂತ ತಿಳಿದುಕೊಂಡು ವಿಶೇಷವಾಗಿ ನಮ್ಮ ಸೇನಾಪಡೆಗಳಿಗೆ ಅಭಿನಂದನೆಗಳು, ಧನ್ಯವಾದಗಳನ್ನು ಮತ್ತು ಸದಾ ಸದಾ ಈ ದೇಶದ ಪ್ರತಿಯೊಬ್ಬ ನಾಗರಿಕನು ನಮ್ಮ ಸೇನಾಪಡೆಗಳ ಜೊತೆ ಇರ್ತದೆ ಅನ್ನುವಂಥದ್ದನ್ನ ತೋರಿಸಿಕೊಡುವಂತ ಒಂದು ಅಭಿಮಾನದ ಗೌರವವನ್ನು ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಮಾಡಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಈ ಡಿಪ್ಲೊಮ್ಯಾಟಿಕ್ ಮಿಷನ್ ಏನಿತ್ತು, ಅದರಲ್ಲಿ ನಮಗೆ ನಮಗೆ ಸ್ಪಷ್ಟ ಕೆಲಸಗಳನ್ನು ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ಸ್ಪಷ್ಟ ಸಂದೇಶ ಭಾರತದಿಂದ ಒಂದು, ಇನ್ನು ಮುಂದೆ ಈ ದೇಶದಲ್ಲಿ ಯಾವುದೇ ಉಗ್ರವಾದ ಚಟುವಟಿಕೆ ಆದರೆ ಅದಕ್ಕೆ ಸೂಕ್ತ ಉತ್ತರ ಮತ್ತು ಕಾನ್ಸಿಕ್ವೆನ್ಸಸ್ ಅನ್ನ ಅವರು ಫೇಸ್ ಮಾಡ್ತಾರೆ. ಯಾವುದೇ ಉಗ್ರವಾದ ಚಟುವಟಿಕೆ, ವಿಶೇಷವಾಗಿ ಪಾಕಿಸ್ತಾನ ಪ್ರೇರಿತ ಉಗ್ರವಾದ ಚಟುವಟಿಕೆಗೆ ಉತ್ತರ ಸಿಗದಿರುವಂತಹ ಕಾಲದಲ್ಲಿ ಇವತ್ತು ನಾವಿಲ್ಲ. ಅದಕ್ಕೆ ಸೂಕ್ತ ಉತ್ತರವನ್ನ ಕೊಡ್ತೇವೆ ಅನ್ನುವಂಥದ್ದನ್ನ ಆಪರೇಷನ್ ಸಿಂಧೂರ್ ತೋರಿಸಿದೆ ಮತ್ತು ಆಪರೇಷನ್ ಸಿಂಧೂರ್ ಇನ್ನು ಮುಗಿಲಿಲ್ಲ ಅನ್ನುವಂಥದ್ದನ್ನು ನಮ್ಮ ಸರ್ಕಾರ ಅತ್ಯಂತ ಸ್ಪಷ್ಟವಾಗಿ ಹೇಳುವಂತ ಕೆಲಸವನ್ನು ಕೂಡ ಮಾಡಿದೆ.
ಎರಡನೇ ಉದ್ದೇಶ, ಇವತ್ತು ಭಾರತದಲ್ಲಿ ನಡೀತಿರುವಂತಹ ಉಗ್ರವಾದ ಚಟುವಟಿಕೆ ಅದು ಪಾಕಿಸ್ತಾನ ಪ್ರೇರಿತ ಉಗ್ರವಾದ ಚಟುವಟಿಕೆ. ಪಾಕಿಸ್ತಾನದ ಒಂದು ಸ್ಟೇಟ್ ಪಾಲಿಸಿ ಉಗ್ರವಾದವನ್ನ ಪೋಷಿಸುವಂಥದ್ದು. ಪಾಕಿಸ್ತಾನದ ಸ್ಟೇಟ್ ಯಾವುದು ಅನ್ನುವಂಥದ್ದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಪಾಕಿಸ್ತಾನದ ಇಲೆಕ್ಟೆಡ್ ಗವರ್ಮೆಂಟ ಅಥವಾ ಮಿಲಿಟರಿಯ ಇನ್ನೊಂದ. ಆ ಗೊಂದಲದಲ್ಲಿ ಪಾಕಿಸ್ತಾನ ಇರಬೇಕಾದ್ರೆ ಪಾಕಿಸ್ತಾನದ ಈ ಸ್ಟೇಟ್ ಸ್ಪಾನ್ಸರ್ಡ್ ಟೆರರಿಸಂನ ಅಸಲಿಯತ್ತನ್ನ, ಪಾಕಿಸ್ತಾನದ ಅಸಲಿ ಕತೆಗಳನ್ನ ಜಗತ್ತಿಗೆ ಹೇಳುವಂತ ಒಂದು ದೊಡ್ಡ ಜವಾಬ್ದಾರಿ ನಮಗೂ ಇದೆ. ಯಾಕೆಂದ್ರೆ ಮಿಲಿಟರಿ ಪದಗಳಲ್ಲಿ it is a new normal ಅಂತ ಹೇಳ್ತೇವೆ. ಇದು ಹೊಸ ವಾಸ್ತವ. ಇದು ಒಂದು ಕಾಲದಲ್ಲಿ ಪಾಕಿಸ್ತಾನ ನಮ್ಮ ಮೇಲೆ ಅಟ್ಯಾಕ್ ಮಾಡೋದು, ನಾವು ಆ ಪೆಟ್ಟನ್ನು ತಿನ್ನೋದು, ನಾವೆಲ್ಲ ಮತ್ತೆ ಎದ್ದು ಬರ್ತೇವೆ ಅನ್ನುವಂಥ ಮಾತನ್ನು ಹೇಳೋದು. ಇವತ್ತು ಇವತ್ತು ಪ್ರಾರಂಭವಾದ ಘಟನೆ ಅಲ್ಲ. ತೊಂಬತ್ತ್ ಮೂರರಲ್ಲಿ ಮುಂಬೈ ಬಾಂಬ್ ಬ್ಲಾಸ್ಟ್ ಆಯಿತು. ಎರಡ್ ಸಾವಿರದ ಒಂದರಲ್ಲಿ ನಮ್ಮ ಪಾರ್ಲಿಮೆಂಟ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಮುಂಬೈನಲ್ಲಿ ಮತ್ತೊಮ್ಮೆ ಅಟ್ಯಾಕ್ ಆಯಿತು. ಪುಲ್ವಾಮಾ, ಉರಿ, ನಗ್ರೋಟಾ, ಅಹಮದಾಬಾದ್, ವಾರಣಾಸಿ, ಬೆಂಗಳೂರು, ಈ ದೇಶದ ಯಾವುದೇ ಭಾಗವನ್ನ ಪಾಕಿಸ್ತಾನ ಬಿಡಲಿಲ್ಲ. ಪ್ರತಿಯೊಂದು ಭಾಗದಲ್ಲಿ ಉಗ್ರವಾದ ಪ್ರೇರಿತ ಚಟುವಟಿಕೆಗಳು ನಡೀತಾ ಬಂತು. ಆದರೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದ ಮೇಲೆ, ಅದು ಪುಲ್ವಾಮಾದ ಸಂದರ್ಭದಲ್ಲಿರ್ಬೋದು, ಉರಿಯ ಸಂದರ್ಭದಲ್ಲಿರ್ಬೋದು, ಈ ಬಾರಿ ಮತ್ತೊಮ್ಮೆ ಪ್ರತಿ ಬಾರಿಯೂ ಭಿನ್ನ ಭಿನ್ನ ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಎಲ್ಲಿ ತಾಗಬೇಕೋ ಅಲ್ಲಿ ತಾಗುವಂತ ಕೆಲಸವನ್ನ, ಅಲ್ಲಿ ಹೊಡೆಯುವಂತ ಕೆಲಸವನ್ನ ನಮ್ಮ ಸೇನಾಪಡೆಗಳು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮಾಡ್ತಾ ಬಂದಿದೆ. ಈ ವಿಷಯವನ್ನ ಜಗತ್ತಿಗೆ ಹೇಳುವಂತ ಕೆಲಸವನ್ನ, ಜಗತ್ತಿಗೆ ಹೇಳುವಂತ ಒಂದು ಜವಾಬ್ ದೊಡ್ಡ ಜವಾಬ್ದಾರಿಯನ್ನ ಕೊಟ್ಟದ್ದಕ್ಕಾಗಿ ನಾನು ವಿಶೇಷವಾಗಿ ನಮ್ಮ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮುಂದಿನ ದಿವಸದಲ್ಲಿ ಖಂಡಿತವಾಗಿಯೂ ಕಾರ್ಯಕ್ರಮಗಳ ವಿವರಗಳನ್ನು ಕೂಡ ಹೇಳುವಂತ ಕೆಲಸವನ್ನ ಮಾಡ್ತೇನೆ.